ಹೇಳಿದ ಕಂಬಳದಲ್ಲಿ ಭಗವಂತನನ್ನು ಕಂಡಿರೋರು ನಾವು. ಮತ್ತು ತುಳುನಾಡಿನ ಜನ ಎಷ್ಟು ಬುದ್ಧಿವಂತರು ಹೇಳಿದ್ರೆ, ಬುದ್ಧಿಯೇ ಇಲ್ಲದ್ದು ಏನು ಪ್ರಾಣಿ ಅಂತ ಹೇಳಿದ್ರೆ ಕೋನ. ಕೋನಕ್ಕೂ ಬುದ್ಧಿ ಕಲಿಸುವವರು ತುಳುನಾಡಿನವರು, ಅದಕ್ಕೊಂದು ಓಡಿಸುವವರು, ಅದಕ್ಕೆ ಒಂದು ಸಮರ್ಥವಾಗಿರ್ತಕ್ಕಂಥ ನಾಯಕತ್ವವನ್ನು ಕೊಡ್ತಕ್ಕಂಥವರು ಅಂತ ತೋರಿಸಿದವರು ನಮ್ಮ ಹಿರಿಯರು. ಮೊದಲ ಬಾರಿಗೆ ಕಂಡೆ ಕ್ರೀಡೆ ಮತ್ತು ಸ್ಪರ್ಧೆಗಳನ್ನು ಎಲ್ಲ ಕಡೆ ಮಾಡಿದೆ. ಆದರೆ ಕೋನ ಓಡಿಸುವುದು ತಿಂಗಳಾಡಿಯ ಇಲ್ಲಿ ಮಾತ್ರ, ತಿಂಗಳ ಎಲ್ಲ ಕಡೆ ಬೇರೆ ಬೇರೆ ಇದೆ. ಆದರೆ ಕೋನ ಅಂತಂದು ಕೋನವನ್ನು ಓಡಿಸುವಂಥ ಪದ್ಧತಿ ಇಲ್ಲಿದೆ, ಬೇರೆ ಎಲ್ಲೂ ಇಲ್ಲ. ನಾನು ಆಟಿಡೊಂದು ದಿನ 1000ಕ್ಕೆ ಹೋಗಿದ್ದೆ, ನಾನು ಲೋಕಸಭಾ ಸದಸ್ಯನಾಗಿದ್ದಾಗ ಎಲ್ಲೂ ಕರೆದ್ರು ಹೋಗ್ತಿದ್ದೆ. ಆದರೆ ಇಲ್ಲಿ ನೀವು ಆ ಎರಡನ್ನೂ ತೋರಿಸುವ ಪದ್ಧತಿಯಾಗಿದೆ. ನಮ್ಮ ಆದರ್ಶಗಳೇನು? ಇವತ್ತು ಆದರ್ಶಗಳು ಭಾಷಣಕ್ಕೆ ಸೀಮಿತ ಆಗಿದೆ, ವ್ಯಕ್ತಿತ್ವಗಳು ಭಾಷಣಕ್ಕೆ ಸೀಮಿತ ಆಗಿದೆ, ಹೋರಾಟಕ್ಕೆ ಸೀಮಿತ ಆಗಿದೆ. ಹಾಗಾಗಿ ನಾವು ದಾರಿ ತಪ್ತಾ ಇದ್ದೇವೆ. ಆದರೆ ಅದು ಅನುಸಂಧಾನವಾಗಿ ಸ್ಮರಣೆಗಳನ್ನು ಮಾಡ್ತಾ ಅದು ಅನುಕರಣೆ ಮಾಡ್ತಕ್ಕಂಥದ್ದು ಕಷ್ಟದ ದಿನಗಳಲ್ಲಿ ಮತ್ತೆ ಸಮಾಜಕ್ಕೆ ನೆನಪಿಸುವ, ಸಮಾಜಕ್ಕೆ ಆ ದಾರಿಯನ್ನು ತೋರಿಸ್ತಕ್ಕಂಥ ಕಾರ್ಯಗಳಾಗಬೇಕು. ಶೀನಪ್ಪ ಪೂಜಾರಿಯವರು ಬಿಟ್ಟು ಹೋಗಿರ್ತಕ್ಕಂಥ ಕಾರ್ಯವನ್ನು ಲೋಹಿತ್ ಬಂಗೇರ ಅವರು ನೆನಪು ಮಾಡತಕ್ಕಂಥ, ಮುಂದಿನ ಸಮಾಜಕ್ಕೆ ತಿಳಿಸುವಂಥ ಕಾರ್ಯವನ್ನು ಮಾಡಿದ್ದಾರೆ. ಭಾಷಣದಿಂದ ಅಲ್ಲ, ಕಾರ್ಯರೂಪದಿಂದ ಮಾಡಿದರೆ ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ವಿಶೇಷವಾಗಿ ತುಳುನಾಡು ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸಂಪ್ರದಾಯ ಇರತಕ್ಕಂಥ ಜಿಲ್ಲೆ. ನಮ್ಮ ಜಿಲ್ಲೆ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಒಂದು ಜಿಲ್ಲೆ. ನಮ್ಮ ಹಿರಿಯರು ಕೃಷಿಯ ಆಧಾರಿತವಾಗಿರ್ತಕ್ಕಂಥ ಬದುಕನ್ನು ಕಟ್ಟಿದವರು. ಆ ಕೃಷಿಯ ಜೊತೆಗೆ ಮೂರು ನಂಬಿಕೆಗಳನ್ನು ಉಳಿಸಿದವರು ನಮ್ಮ ಹಿರಿಯರು. ಹಾಗಾಗಿ ದೇಶ ಭಾರತ ಕೃಷಿ ಪ್ರಧಾನ ಆದರೂ ಜಿಲ್ಲೆ ಆದರೂ ಸಹ, ದೇಶ ಆದರೂ ಸಮೇತ ದಕ್ಷಿಣ ಕನ್ನಡ ಜಿಲ್ಲೆ ತುಳುನಾಡು ಇದು ಕೃಷಿ ಸಂಸ್ಕೃತಿಯ ಜಿಲ್ಲೆ. ಅದಕ್ಕೋಸ್ಕರ ನಮ್ಮ ಹಿರಿಯರು ಕೃಷಿಯ ಜೊತೆಗೆ ಬದುಕಿದರು, ಕೃಷಿಯನ್ನೇ ನಂಬಿದರು, ಕೃಷಿಯ ಬಾಳಿನಲ್ಲೇ ಜೀವನವನ್ನು ಸವಿಸಿದರು. ಹಾಗಾಗಿ ಮೂರು ನಂಬಿಕೆಗಳನ್ನು ಕೃಷಿಯ ಒಟ್ಟಿಗೆ ಇಟ್ಟರು. ಯಾವುದದು ಹೇಳಿದ್ರೆ, ನಮ್ಮ ಹಿರಿಯರು ಆರಾಧನೆಯಲ್ಲಿ ಕೃಷಿಯನ್ನ ಕಂಡ್ರು. ಹಾಗಾಗಿ ದೈವಾರಾಧನೆಯ ಜೊತೆಗೆ ಕೃಷಿ ನಂಬಿಕೆಗಳು ಉಳಿದವು. ಪ್ರಕೃತಿಯ ನಂಬಿಕೆ ಅದು ಕೃಷಿ. ಇವತ್ತು ದೈವಾರಾಧನೆ ಇದ್ರೆ ಕೃಷಿಯ ಪ್ರತೀಕವಾಗಿರ್ತಕ್ಕಂಥ ದೈವಾರಾಧನೆ. ದೈವದ ಜೊತೆಗೆ ನಾವು ಕೃಷಿಯನ್ನು ನಂಬಿದ್ದೇವೆ. ಹಾಗಾಗಿ ದೈವಾರಾಧನೆಯಲ್ಲಿ ಪೂರ್ತಿಯಾಗಿರ್ತಕ್ಕಂಥ ಕೃಷಿಯ ಪರಿಕರಗಳನ್ನು ಜೋಡಿಸ್ತಕ್ಕಂಥ ಕಾರ್ಯವನ್ನ ನಮ್ಮ ಹಿರಿಯರು ಮಾಡಿದರು. ನಾಗಾರಾಧನೆಯಲ್ಲಿ ಕೃಷಿಯನ್ನ ನಂಬಿದವರು. ಹಾಗಾಗಿ ನಾಗರ ಪಂಚಮಿಯ ದಿವಸ ನಾಗನ ಜೊತೆಗೆ ನಾವು ಭೂಮಿ ಪೂಜೆಯನ್ನ ಮಾಡಬೇಕಾದ್ರೆ ನಾಗನಿಗೆ ಮೊದಲ ಪ್ರಾಧಾನ್ಯತೆಯನ್ನು ಕೊಟ್ಟೆವು. ಹಾಗಾಗಿ ಆರಾಧನೆಯಲ್ಲಿ ದೇವರ ಆರಾಧನೆಯಲ್ಲಿ ಕೃಷಿಯ ಬದುಕನ್ನು ಕಂಡೆವು. ಹಾಗಾಗಿ ಭಕ್ತಿ ರೂಪದಲ್ಲಿ ಕೃಷಿಯನ್ನ ಕಂಡಿರ್ತಕ್ಕಂಥ ಸಮಾಜ ತುಳುನಾಡಿನ ತುಳು ಸಂಸ್ಕೃತಿಯ ಸಮಾಜ. ಜೊತೆಗೆ ಕ್ರೀಡೆಯಲ್ಲೂ ಭಗವಂತನನ್ನ ಕಂಡವರು ನಾವು. ಹಾಗಾಗಿ ಕಂಬಳ ಅದು ದೇವರ ಕಂಬಳ ಆಗಿತ್ತು. ಇವತ್ತು ಅದು ಕಮರ್ಷಿಯಲ್ ಆಗ್ತಾ ಇದೆ, ಅದು ತಪ್ಪು. ಸುಂದರರಾಜರೈಯವರೇ, ಬೆಂಗಳೂರಲ್ಲಿ ಮಾಡಿದ್ದು ಸಾಧನೆ ಅಲ್ಲ. ನೀವು ಕಂಬಳವನ್ನ ಇವತ್ತು ಕಮರ್ಷಿಯಲ್ ಮಾಡ್ತಾ ಇದ್ದಾರೆ, ವ್ಯಾಪಾರೀಕರಣ ಆಗ್ತಾ ಇದೆ. ಕಂಬಳ ಅನ್ನತಕ್ಕಂಥದ್ದು ಸಂಸ್ಕೃತಿ.
ಕಂಬಳದ ಹಿಂದೆ ಅದಕ್ಕೆ ಪ್ರತೀಕ ಭಾವನೆಗಳಿದ್ದಾವೆ. ಕಂಬಳ ಅದಕ್ಕೆ ಪೂಕರೆ ಕಂಬಳ, ಬೇರೆ ಬೇರೆ ಕಂಬಳದ ಹಿರಿಯರು ನಂಬಿಕೊಂಡು ಅದರಲ್ಲಿ ದೈವಾರಾಧನೆಗಳನ್ನು ಕಂಡ್ರು, ಅದರಲ್ಲಿ ಭಕ್ತಿಯನ್ನು ಕಂಡ್ರು, ಭಾವನೆಯನ್ನು ಕಂಡ್ರು. ಯಾಕೆ ಕಂಡ್ರು ಹೇಳಿದ್ರೆ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಈ ಜಿಲ್ಲೆಯಲ್ಲಿ ನಂಬಿಕೆಯ ಜೊತೆಗೆ ಬದುಕಬೇಕು ಅಂತ ಕಂಡ್ರು. ಹಾಗಾಗಿ ಕಂಬಳದಲ್ಲಿ ಭಗವಂತನನ್ನು ಕಂಡಿರೋರು ನಾವು. ಮತ್ತು ತುಳುನಾಡಿನ ಜನ ಎಷ್ಟು ಬುದ್ಧಿವಂತರು ಹೇಳಿದ್ರೆ, ಬುದ್ಧಿಯೇ ಇಲ್ಲದ್ದು ಏನು ಪ್ರಾಣಿ ಅಂತ ಹೇಳಿದ್ರೆ ಕೋನ. ಕೋನಕ್ಕೂ ಬುದ್ಧಿ ಕಲಿಸುವವರು ತುಳುನಾಡಿನವರು, ಅದಕ್ಕೊಂದು ಓಡಿಸುವವರು, ಅದಕ್ಕೆ ಒಂದು ಸಮರ್ಥವಾಗಿರ್ತಕ್ಕಂಥ ನಾಯಕತ್ವವನ್ನು ಕೊಡ್ತಕ್ಕಂಥವರು ಅಂತ ತೋರಿಸಿದವರು ನಮ್ಮ ಹಿರಿಯರು. ಹಾಗಾಗಿ ಆ ನಂಬಿಕೆಗಳ ಜೊತೆಗೆ ನಮ್ಮ ಹಿರಿಯರು ಬದುಕಿದರು. ಹಾಗಾಗಿ ಆರಾಧನೆಯಲ್ಲಿ ಕೃಷಿ, ನಂಬಿಕೆಯಲ್ಲಿ ಕೃಷಿ, ಕ್ರೀಡೆಯಲ್ಲಿ ಕೃಷಿ. ಹಾಗಾಗಿ ಕೃಷಿಯ ಸಮಯಗಳಲ್ಲಿ ಬದುಕಿ ಉಳಿದ ಸಮಯಗಳನ್ನು ಕಂಬಳದಲ್ಲಿ ಸೀಮಿತ ಮಾಡು. ಹಾಗಾಗಿ ಎಲ್ಲವನ್ನ ಆಟೋಟದಲ್ಲೂ ಭಗವಂತನನ್ನ ಕಂಡಿರ್ತಕ್ಕಂಥ ಜಿಲ್ಲೆ, ಆ ಜಿಲ್ಲೆಯ ಪ್ರಕೃತಿಯಲ್ಲಿ, ಸಂಸ್ಕೃತಿಯಲ್ಲಿ, ತುಳು ಸಂಸ್ಕೃತಿಯಲ್ಲಿ ಇದೆಲ್ಲವೂ ಬಂತು. ಅಂದರೆ ಇವತ್ತು ನಾವು ಕೃಷಿಯನ್ನು ಬಿಟ್ಟಿದ್ದೇವೆ. ಮುಂದಿನ ಸಮಾಜಕ್ಕೆ, ಮುಂದಿನ ಪೀಳಿಗೆಗೆ ನಮ್ಮ ಕೃಷಿ ಏನು ಅನ್ನುವಂಥದ್ದು ತಿಳಿಸ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ದಿದೆ. ಹಾಗಾಗಿ ನಮ್ಮ ಹಿರಿಯರು ವರ್ಷ ಇಡೀ ಗದ್ದೆಯಲ್ಲಿದ್ದರು. ಈಗ ವರ್ಷಕ್ಕೊಂದು ದಿವಸ ಆದರೂ ಮಕ್ಕಳು ಕಂಬಳಕ್ಕೆ ಗದ್ದೆಗೆ ಇಳಿದು ಕೆಸರನ್ನು ನೋಡಿ ಆ ಕೆಸರಲ್ಲಿ ಅನುಭವವನ್ನು ಪಡೀಲಿ ಅಂತ ಇವತ್ತು ಕೆಸರಡೊಂಜಿ ದಿನ, ಆಟಿಡೊಂಜಿ ದಿನ ಮಾಡಿ ಆ ಪರಂಪರೆಯನ್ನು ತಿಳಿಸುವ ಕೆಲಸ ಆಗಿದೆ. ಮುಂದಿನ ಸಮಾಜಕ್ಕೆ ಸಂಸ್ಕಾರಗಳನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳಾಗಿದೆ. ಅದರಲ್ಲಿ ವಿಶಿಷ್ಟವಾಗಿ ಬಾಲಾಯ ಕಂಬಳ ಕಳೆದ 2 ವರ್ಷಗಳಿಂದ ಕ್ರೀಡೆಗಳನ್ನು, ಸ್ಪರ್ಧೆಗಳನ್ನು ಜೋಡಿಸ್ತಾ ನಾನು ಮೊದಲ ಬಾರಿಗೆ ಕಂಡೆ. ಕ್ರೀಡೆ ಮತ್ತು ಸ್ಪರ್ಧೆಗಳನ್ನು ಎಲ್ಲ ಕಡೆ ಮಾಡಿದೆ. ಆದರೆ ಕೋನ ಓಡಿಸುವುದು ತಿಂಗಳಾಡಿಯ ಇಲ್ಲಿ ಮಾತ್ರ, ತಿಂಗಳ ಎಲ್ಲ ಕಡೆ ಬೇರೆ ಬೇರೆ ಇದೆ. ಆದರೆ ಕೋನ ಅಂತಂದು ಕೋನವನ್ನು ಓಡಿಸುವಂಥ ಪದ್ಧತಿ ಇಲ್ಲಿದೆ, ಬೇರೆ ಎಲ್ಲೂ ಇಲ್ಲ. ನಾನು ಆಟಿಡೊಂದು ದಿನ 1000ಕ್ಕೆ ಹೋಗಿದ್ದೆ, ನಾನು ಲೋಕಸಭಾ ಸದಸ್ಯನಾಗಿದ್ದಾಗ ಎಲ್ಲೂ ಕರೆದ್ರು ಹೋಗ್ತಿದ್ದೆ. ಆದರೆ ಇಲ್ಲಿ ನೀವು ಆ ಎರಡನ್ನೂ ತೋರಿಸುವ ಪದ್ಧತಿಯಾಗಿದೆ. ನಮ್ಮ ಕಂಬಳ ಏನು ಅನ್ನುವಂಥದ್ದು ಮಕ್ಕಳಿಗೆ ಗೊತ್ತಾಗಲಿ, ನಮ್ಮ ಗದ್ದೆಯ ಸಂಸ್ಕೃತಿಗಳೇನು ಅದು ತಿಳಿಯಲಿ. ಅದರ ಜೊತೆಗೆ ಮಕ್ಕಳು ಒಂದು ದಿನ ಆಟ ಆಡ್ತಾ ಆ ಕೆಸರಡೊಂಜಿ ದಿನದ ಮುಖಾಂತರ ಸಮಾಜವನ್ನು ಸೇರಿಸುವ, ಸಮಾಜವನ್ನು ಒಂದು ಮಾಡುವ, ಸಮಾಜಕ್ಕೆ ಸಂಸ್ಕಾರಗಳನ್ನು ಕೊಡುವ ನಮ್ಮ ಕೃಷಿಯ ಪದ್ಧತಿಯನ್ನು ತಿಳಿಸ್ತಕ್ಕಂಥ ಕಾರ್ಯ ಆಗಿದೆ. ಅದಕ್ಕೆ ಲೋಹಿತ್ ಬಂಗೇರವರೇ, ನಿಮಗೆ ಅಭಿನಂದನೆಗಳು. ಬಹಳ ಒಳ್ಳೆಯ ಕಾರ್ಯ, ಒಂದು ಯಶಸ್ವಿಯಾಗಿರ್ತಕ್ಕಂಥ ನೇತೃತ್ವವನ್ನು ವಹಿಸಿಕೊಂಡಿದ್ದೀರಿ. ಹಿರಿಯರ ನೆನಪಿನ ಜೊತೆಗೆ ಸುಮ್ಮನೆ ಮಾಡಲಿಲ್ಲ, ಹಿರಿಯರ ನೆನಪುಗಳನ್ನು ಇಟ್ಟುಕೊಂಡು ಅವರ ಪುಣ್ಯ ಸ್ಮರಣೆಯನ್ನು ಅವರು ನಂಬಿರ್ತಕ್ಕಂಥ ಕೃಷಿ ಆಧಾರಿತವಾಗಿರ್ತಕ್ಕಂಥ ಬದುಕಿನಲ್ಲಿ ಸಮಾಜಕ್ಕೆ ತೋರಿಸ್ತಕ್ಕಂಥ ಕೆಲಸ ಆಗಿದೆ. ನನ್ನ ಮಾತಿನಲ್ಲಿ ಏನಾದರೂ ವ್ಯತ್ಯಾಸಗಳಾಗಿದೆ, ಅದಕ್ಕೆ ಕ್ಷಮೆಯನ್ನು ಯಾಚಿಸ್ತೇನೆ. ಬಂದಿರತಕ್ಕಂಥ ಎಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಶುಭವನ್ನು ಹಾರೈಸ್ತೇನೆ.